ನಾಲ್ಕರಿಂದ ಐದು ಬಾಳೆಹಣ್ಣಿದೆ. ನಾನು ಹಂಗೆ ಕರಗಿಸೋದು ಲೇಟ್ ಆಗುತ್ತೆ, ಕಳ್ತಿದೆ. ಏಲಕ್ಕಿ ಬಾಳೆಹಣ್ಣು ಸ್ವಲ್ಪ ಗಟ್ಟಿ, ಅದಕ್ಕೆ ಮಿಕ್ಸರ್ಗೆ ಹಾಕ್ಕೊಳ್ತೀನಿ. ಇವಾಗ ಒಲೆ ಹಂಚಿದ್ದೀನಿ. ಸಿಂಪಲಾಗಿ ಮಾಡ್ಕೊಳ್ಳೋವಂಥ ಸ್ವೀಟ್ ಇದು, ದಿಢೀರಂತ ಆಗುವಂಥದ್ದು. ನಾನು ಬೆಲ್ಲ ಹಾಕ್ಕೊಳ್ತೀನಿ. ಒಂದೇ ಒಂದೆರಡು ಚಮಚ ಅಷ್ಟು ನೀರು ಹಾಕ್ತೀನಿ ಬೆಲ್ಲ ಕರಗೋದಕ್ಕೋಸ್ಕರ. ನಿಮಗೆ ಸ್ವೀಟು ನಿಮ್ಮ ಅನುಸಾರ ಹಾಕ್ಕೊಳ್ಳಿ, ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ, ಕಡಿಮೆ ಬೆಲ್ಲ ಕಮ್ಮಿ ಸ್ವೀಟ್ ಸಾಕಂದರೆ ಕಡಿಮೆ ಹಾಕ್ಕೊಳ್ಳಿ. ಬೆಲ್ಲ ಕರಗಿದೆ. ಇವಾಗ ನಾನು ಇದು ಬಾಳೆಹಣ್ಣು ಪೇಸ್ಟು ಹಂಗೆ ಹಾಕೋಬೋದು. ನಾನಾದರೆ ಲೇಟ್ ಆಗುತ್ತೆ, ಬಾಳೆಹಣ್ಣು ಚೆನ್ನಾಗಿ ನುಣ್ಣಗೆ ಆಗಲ್ಲ ಅಂದ್ಬಿಟ್ಟು ನಾನು ಮಿಕ್ಸರ್ ಜಾರ್ಗೆ ಹಾಕೊಂಡಿದ್ದೀನಿ. ಇದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಮುಷ್ಟಿಯಷ್ಟು ಹಸಿ ತೆಂಗಿನಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಒಣ ಕೊಬ್ಬರಿ ಬೇಕಾದರೂ ಹಾಕೋಬೋದು. ಒಂದು ಚಮಚ ಅಷ್ಟು ಏಲಕ್ಕಿ ಪೌಡ್ರ್ ಹಾಕ್ಕೊಳ್ತಾ ಇದ್ದೀವಿ. ಇದು ಬೇಗಂತ ದಿಢೀರಂತಲೇ ಆಗುತ್ತೆ. ಸ್ವಲ್ಪ ಸಣ್ಣ ಉರಿನಲ್ಲಿ ಚೆನ್ನಾಗಿ ಬೇಯಿಸ್ಬೇಕು ಇದನ್ನು.
ವಾಸನೆ ಬರ್ತೈತೆ.
ಇದು ಇದನ್ನ ಎತ್ಕೊಬಿಡೋಣ. ಇದು ತಣ್ಣಗಾದ ಮೇಲೆ ಒಂದು ಬಟ್ಟ ದೋಸೆ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳಿ. ಇವಾಗ ದೋಸೆ ಪಡ್ಡು ಮಾಡಿದಾಗ ನಾವು ಹಿಟ್ಟು ಉಳಿದೇ ಉಳಿತದೆ, ಅದಕ್ಕೆ ಇದನ್ನು ಸಾಂಬಾರು ಸತಿ ಅದು ಮತ್ತೆ ಉಳಿದದನ್ನು ದೋಸೆ ಮಾಡಿದ್ರೆ ಬರೀ ಪ್ಲೈನಾಗಿ ಮಾಡಿದ್ರೆ ಇಷ್ಟಪಡೋದಿಲ್ಲ. ಬೇಕಾದರೆ ಸ್ವೀಟು ಖಾರ ಎರಡು ಪಡ್ಡನ್ನ ಬೇಕಾದ್ರೆ ನಾವು ಮಾಡ್ಕೋಬೋದು. ಇವಾಗ ತಣ್ಣಗಾಗಿದೆ ಇದು. ನಾನು ದೋಸೆ ಹಿಟ್ಟಿಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ದೋಸೆ ಪಡ್ಡು ಹಿಟ್ಟು, ಪಡ್ಡು ಹಿಟ್ಟಾದರೂ ಸರಿ ದೋಸೆ ಹಿಟ್ಟಾದರೂ ಸರಿ, ಅದಕ್ಕೆ ನಾವು ಮಿಶ್ರಣ ಮಾಡ್ಕೋಬೇಕು ಇದನ್ನು.
ಇವಾಗ ಒಂದು ಪಡ್ಡು ತವ ತಗೊಳ್ಳೋಣ, ಅದನ್ನು ಕಾಯೋದಕ್ಕೆ ಇಟ್ಟಿದ್ದೀನಿ. ಇದಕ್ಕೆ ಡೆಕೋರೇಷನ್, ಇದಕ್ಕೆ ಆದಷ್ಟು ಸ್ವೀಟ್ಸ್ ಎಲ್ಲ, ಹಂಗಾಗಿ ತುಪ್ಪ ಹಾಕಿದ್ರೆ ಚೆನ್ನಾಗಿರುತ್ತೆ. ನಿಮ್ಮಲ್ಲಿ ಏನಿರುತ್ತೆ ಅದನ್ನೇ ಹಾಕ್ಕೊಳ್ಳಿ, ಇದು ಅಂತಲೇ ಏನಿಲ್ಲ. ಇದು ಇವಾಗ ಬಾಳೆಹಣ್ಣು ಉಳಿದಾಗ ದೋಸೆ ಹಿಟ್ಟನ್ನು ಇದ್ದಾಗ ಈ ಥರ ಮಾಡ್ಕೊಳ್ಳಿ. ಮಕ್ಕಳು ಬೆಳಗ್ಗೆ ದೋಸೆ ತಿಂದಿರ್ತಾರೆ, ಮಧ್ಯಾಹ್ನಕ್ಕೆ ಅಥವಾ ನಾಲ್ಕು ಗಂಟೆಗೋ ಈ ಥರ ಮಾಡಿಕೊಟ್ರೆ ಇಷ್ಟಪಟ್ಕೊಂಡು ತಿಂತವೆ. ಮಕ್ಳಿಗೋಸ್ಕರನೇ ಈ ರೆಸಿಪಿ, ಮಕ್ಳುಗಳಿಗೆ ತುಂಬ ಇಷ್ಟ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ತುಂಬ ಒಂಥರ ಸ್ಮೂತ್ ಅಂದರೆ ಸ್ಮೂತು, ಹೂವು ಥರ ಇದೆ. ಇದನ್ನ ಬಾಯಲ್ಲಿ ಹೇಳೋದಕ್ಕಿಂತ ಮುಟ್ಟಿ ನೋಡೋದಕ್ಕೇನೆ ತುಂಬ ಸೊಗಸಾಗಿದೆ ಸ್ನೇಹಿತರೆ. ಮಕ್ಳಿಗಂತೂ ಖಂಡಿತ ಮಾಡ್ಕೊಡಿ ಈ ರೆಸಿಪಿನ. ಇದು ಬೆಲ್ಲ ಬಾಳೆಹಣ್ಣು ಇರೋದ್ರಿಂದ ಬೇಗ ಸಿಗುತ್ತೆ. ಕಡಿಮೆ ಉರಿನಲ್ಲಿ ನಿಧಾನಕ್ಕೆ ಬೇಯಿಸ್ಕೋಬೇಕು. ಬಾಳೆಹಣ್ಣು ಸ್ಮೂತ್ ಅಲ್ಲ, ಹಂಗಾಗಿ ಬೆಲ್ಲನೂ ಅಷ್ಟೇ ಬೇಗ ಸಿಗುತ್ತೆ. ಈ ಥರ ಮಾಡಿ ಮಾಡಿ ಸ್ವಲ್ಪ ಬೇಯಿಸ್ಕೋಬೇಕು. ಬಾಳೆಹಣ್ಣು ಮತ್ತು ದೋಸೆ ಹಿಟ್ಟಿನಲ್ಲಿ ನಾನು ಸ್ವೀಟ್ ಪಡ್ಡು ಮಾಡಿದ್ದೀನಿ ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ, ಮಕ್ಕಳು ಇಷ್ಟಪಟ್ಕೊಂಡು ತಿಂತವೆ. ಒಂದ್ಸತಿ ಮಾಡಿಕೊಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.